ನಮ್ಮ ಶಾಲಾ ವಾಹನ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀಯುತ ಉಪೇಂದ್ರ ಸೋಮಯಾಜಿ ಸರ್, ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವ ಬಿಇಒ ಶ್ರೀಮತಿ ಶಬನ ಮೇಡಮ್ ಇವರು ಉಚಿತ ನೋಟ್ ಪುಸ್ತಕ ಹಾಗೂ ಬ್ಯಾಗ್ ಅನ್ನು ವಿತರಣೆ ಮಾಡಲು ನೆರವೇರಿಸುತ್ತಿದ್ದಾರೆ. ಶಿಕ್ಷಣ ಸಂಯೋಜಕರಾದ ಪ್ರಕಾಶ್ ಬಿಬಿ ಸರ್ ಹಾಗೂ ಶ್ರೀಯುತ ರಾಘವ ಶೆಟ್ಟಿ ಸರ್. ನಮ್ಮ ಶಾಲಾ ವಾಹನ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀಯುತ ಉಪೇಂದ್ರ ಸೋಮಯಾಜಿ ಸರ್ ಹಾಗೂ ನಮ್ಮ ಶಾಲಾ ಮುಖ್ಯ ಶಿಕ್ಷಕಿಯಾಗಿರುವ ಪುಷ್ಪಾವತಿ ಹೊಳ್ಳ ಇವರೆಲ್ಲರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೂ ನಮ್ಮ ಶಾಲಾ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ಆಗಿರುವ ಮಂಜುನಾಥ್ ಆಚಾರ್ ಸರ್ ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ, ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡ ಮೂಲಿಕೆಗಳ ರಸತಾಣ. ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ಮಾನವ ಸಂಬಂಧ ಬೆಳೆದಿದೆ ಎಷ್ಟೋ ಯುಗದಿಂದ. ಕಾಡು ಮಾನವ ಸಂಬಂಧ ಬೆಳೆದಿದೆ ಎಷ್ಟೋ ಯುಗದಿಂದ. ಕಾಡಿನ ಗರ್ಭದಿ ಬಂದವರು, ಕಾಡಿನ ಗರ್ಭದಿ ಬಂದವರು, ಕಾಡಿನ ಮಡಿಲಲ್ಲಿ ಬೆಳೆದವರು, ಕಾಡಿನ ಮಡಿಲಲ್ಲಿ ಬೆಳೆದವರು.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಿವೃತ್ತ ಉಪನ್ಯಾಸಕ ಹಾಗೂ ನಮ್ಮ ಶಾಲಾ ವಾಹನ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀಯುತ ಉಪೇಂದ್ರ ಸೋಮೇದಿ ಸರ್ ಇವರನ್ನು ಶಾಲಾ ಪರವಾಗಿ ಸ್ವಾಗತಿಸುತ್ತಿದ್ದೇನೆ. ಬೀಜ ನೆಡುವುದರ ಮೂಲಕ ನಮ್ಮ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿರುವ ನಮ್ಮ ಹೆಮ್ಮೆಯ ಬಿಇಒ ಶ್ರೀಮತಿ ಶಬನಾ ಮೇಡಮ್ ಇವರನ್ನು ಶಾಲಾ ಪರವಾಗಿ ಸ್ವಾಗತಿಸುತ್ತಿದ್ದೇನೆ. ಅತಿಥಿಗಳಾಗಿ ಆಗಮಿಸಿರುವ ಶಿಕ್ಷಣ ಸಂಯೋಜಕರಾಗಿರುವ ಶ್ರೀಯುತ ಪ್ರಕಾಶ್ ಬಿಬಿ ಸರ್ ಇವರನ್ನು ಕೂಡ ಸ್ವಾಗತಿಸುತ್ತಿದ್ದೇನೆ. ಅತಿಥಿಗಳಾಗಿ ಆಗಮಿಸಿರುವ ಶಿಕ್ಷಣ ಸಂಯೋಜಕರಾಗಿರುವ ರಾಘವೇಂದ್ರ ಶೆಟ್ಟಿ ಇವರನ್ನು ಕೂಡ ಶಾಲೆಯ ಪರವಾಗಿ ಸ್ವಾಗತಿಸುತ್ತಿದ್ದೇನೆ.
ಕೆಲವು ವರ್ಷಗಳಿಂದ ನಮಗೆ ಒಂದು ವರ್ಷಕ್ಕೆ ಬೇಕಾಗುವಷ್ಟು ಪುಸ್ತಕಗಳನ್ನು ನೀಡಿರುವ ನಮ್ಮ ಹಳೆ ವಿದ್ಯಾರ್ಥಿ ಹಾಗೂ ಕಾಮಧೇನು ಸೊಸೈಟಿಯ ಕಾರ್ಯದರ್ಶಿಯಾಗಿರುವ ಶ್ರೀಯುತ ಸತೀಶ್ ಸರ್ ಇವರನ್ನು ಕೂಡ ಶಾಲೆಯ ಪರವಾಗಿ ಸ್ವಾಗತಿಸುತ್ತಿದ್ದೇನೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿರುವ ನಮ್ಮ ಶಾಲಾ ಹಳೆ ಸಂಘದ ಕಾರ್ಯದರ್ಶಿಯಾಗಿರುವ ಶ್ರೀಯುತ ಮಂಜುನಾಥ್ ಆಚಾರ್ಯ ಇವರನ್ನು ಕೂಡ ಸ್ವಾಗತಿಸುತ್ತಿದ್ದೇನೆ. ಮುಖ್ಯ ಶಿಕ್ಷಕಿ ಹಾಗೂ ಸಹ ಶಿಕ್ಷಕಿಯನ್ನು ಕೂಡ ಶಾಲಾ ಪರವಾಗಿ ಸ್ವಾಗತಿಸುತ್ತಿದ್ದೇನೆ. SDMC ಅಧ್ಯಕ್ಷರು ಹಾಗೂ ಪೋಷಕರು ಹಾಗೂ ಶಾಲಾ ವಿದ್ಯಾರ್ಥಿಗಳನ್ನು ಸ್ವಾಗತಿಸುತ್ತಿದ್ದೇನೆ.
ಪ್ರತಿಯೊಂದು ವಿದ್ಯಾರ್ಥಿಗಳು ತರಕಾರಿ ಗಿಡವನ್ನು ಬೆಳೆಸುವುದು. ಇದರ ಉದ್ಘಾಟನಾ ಸಮಾರಂಭವನ್ನು BEO Shrimati Shabana madam ಇವರು ನೆರವೇರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಸೇರಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಪ್ರತಿಯೊಂದು ವಿದ್ಯಾರ್ಥಿಯಿಂದ ಒಂದು ಗಿಡವನ್ನ, ತರಕಾರಿ ಗಿಡವನ್ನ ನೆಡುವುದು ಅಂತ ಹೇಳಿ ಹೇಳಿದ್ದಾರೆ. ಹೋದ ವರ್ಷ ನಾವು ಆ ಶ್ರೀಯುತ ಆನಂದ್ ಕುಂದರ್ ಸರ್ ಕೊಟ್ಟಿರುವಂತಹ ದೊಡ್ಡ ಗಿಡ ಅಂದ್ರೆ ಮಾವು, ಹಲಸು ಇಂತಹ ಗಿಡಗಳನ್ನ ಮಕ್ಕಳಿಗೆ ಕೊಟ್ಟಿದ್ದೇವೆ. ಆದ್ರೆ ಮಕ್ಕಳಲ್ಲಿ ಬಂದಿರುವಂತಹ ಇದಂತ ಹೇಳಿದ್ರೆ, ಟೀಚರ್ ನೀವು 3 ತಿಂಗಳಿಗೆ ಒಂದ್ಸಲ ಎಷ್ಟು ದೊಡ್ಡದಾಯ್ತು ಏನಂತ ಕೇಳ್ತಾ ಇದ್ರಿ, ಅದು ದೊಡ್ಡದೇ ಆಗ್ಲಿಲ್ಲ, ಹಣ್ಣೇ ಬರ್ಲಿಲ್ಲ ಅಂತ ಹೇಳಿ ಒಂದ್ ಸ್ವಲ್ಪ ಬೇಸರವನ್ನು ವ್ಯಕ್ತಪಡಿಸಿದ್ರು. ಅದಕ್ಕೆ ಈ ಸಲ ನಾವೇನ್ ಆಲೋಚನೆ ಮಾಡಿದೀವಿ ಅಂತ ಹೇಳಿದ್ರೆ, ಸ್ವಲ್ಪ ನಮ್ಮ ಶಾಲೆ ಹಿಂದ್ಗಡೆ ಒಂದಿಷ್ಟು ಜಾಗ ಇದೆ, ಅದಕ್ಕೋಸ್ಕರ ಮಕ್ಕಳಲ್ಲಿ ಇವಾಗ ಪ್ಲಾಸ್ಟಿಕ್ ಚೀಲ, ಸಿಮೆಂಟ್ ಚೀಲ, ಅಕ್ಕಿ ಚೀಲ ಎಲ್ಲ ಉಂಟಲ್ಲ, ಅದನ್ನ ತಗೊಂಬರ್ಲಿಕ್ಕೆ ಹೇಳಿದ್ದೇವೆ. ಮಣ್ಣನ್ನು ನಾವು ಶಾಲಾ ವತಿಯಿಂದ ತರಿಸ್ಕೊಟ್ಟಿದ್ದೇವೆ. ಅದನ್ನ ಪ್ರತಿಯೊಂದು ವಿದ್ಯಾರ್ಥಿಗೆ ಒಂದು ಚೀಲದಲ್ಲಿ ಸ್ವಲ್ಪ ಮಣ್ಣನ್ನು ಹಾಕಿ ಮಕ್ಕಳು ಮಾಡಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಬೀಜವನ್ನ ಹಾಕಿ ಅದನ್ನ ಹಂತ ಹಂತವಾಗಿ ಆ ಮಕ್ಕಳೇ ಅದರ ಲಾಲನೆ ಪಾಲನೆ ಮಾಡೋದ್ರಿಂದ ಮಕ್ಕಳಿಗೂ ಖುಷಿ ಆಗತ್ತೆ. ಅದರಿಂದ ಬಂದಂತ ತರಕಾರಿಯನ್ನ ಅವರು ತಿಂತಾರೆ, ಅದು ಖುಷಿ. ಅಯ್ಯೋ ನಾನು ನೆಟ್ಟ ಗಿಡದಲ್ಲಿ ತರಕಾರಿ ಆಯ್ತು, ನಾನು ಇದ್ ಮಾಡ್ತಾ ಇದ್ದೇನೆ ಅಂತ ಹೇಳಿ ಅನ್ನುವಂತ ಖುಷಿ ಸಂಭ್ರಮವನ್ನ ನಾವು ಸಹ ನೋಡ್ಬೋದು, ಮಕ್ಕಳು ಸಹ ಅದನ್ನ ಖುಷಿ ಪಡ್ತಾರೆ ಎನ್ನುವಂತ ದೃಷ್ಟಿಯಿಂದ ಈ ವರ್ಷ ನಾವು ಇದನ್ನ ತಗೊಂಡಿದ್ದೇವೆ. ಇದಕ್ಕೆ ಮೂಲ ಕಾರಣ ನಮ್ಮ ಶಾಲೆಯ ಕೆಲವು ಮಕ್ಕಳು, ಅವ್ರ ಮಕ್ಕಳು ಮನೆಯಲ್ಲಿ ಈ ಸಲ ಹೇಳ್ತಾ ಇದ್ದಾರಂತೆ, ಇದೊಂದು ಗೆದ್ದೆ ಫುಲ್ ನಮ್ಮ ಶಾಲೆ ತರಕಾರಿ ನೆಟ್ಕೊಂಡು ಅದ್ರಲ್ಲಿ ಬಂದಿರುವಂತ ತರಕಾರಿ ನಮ್ಮ ಶಾಲೆ ಕೊಡ್ಬೇಕು ಅಂತ ಹೇಳಿ ಮಕ್ಕಳು ಮನೆಯಲ್ಲಿ ಏಪ್ರಿಲ್ ಮೇ ರಜೆಯಲ್ಲಿ ಹೇಳಿದ್ದನ್ನ ಪೋಷಕರು ನನ್ನ ಗಮನಕ್ಕೆ ತಗೊಂಡ್ಬಂದಿದ್ದಾರೆ. ಆ ಮಕ್ಕಳು ಮನೆಯಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ಬೇಕಾದ್ರೆ ಶಾಲೆಯಲ್ಲಿ ನಾವು ಶಿಕ್ಷಕರು ಅದಕ್ಕೆ ಸ್ವಲ್ಪ ಆದ್ರೂ ಏನಾದ್ರೂ ಮಾಡಿದ್ರೆ ಮಕ್ಕಳು ಮತ್ತೆ ಮುಂದಿನ ಭವಿಷ್ಯ ಒಳ್ಳೇದು ಆಗ್ಬಹುದು ಎನ್ನುವಂತ ಒಂದು ದೃಷ್ಟಿ ಬಂತು. ಅದೇ ರೀತಿಯಾಗಿ ನಾನು ಒಬ್ಬ ಓಲ್ಡ್ ಸ್ಟೂಡೆಂಟ್ ಹೇಳಿದಾನೆ, ಟೀಚರ್ ನೀವು ಶಾಲೆಯಲ್ಲಿ ಎಲ್ಲವನ್ನೂ ನಮ್ಗೆ ಹೇಳಿಕೊಟ್ಟಿದ್ದೀರಿ, ಇಲ್ಲ ಅಂತ ನಾನು ಹೇಳುದಿಲ್ಲ. ಆದ್ರೆ ಒಂದು ಕೊರತೆ ಆಗಿತ್ತು ಅಂತ ಬೇಸರ ಇದ್ ಮಾಡ್ದ. ಎಂತ ಕೇಳಿದ್ರೆ, ಬರೀ ನಮ್ಗೆ ಆವಾಗ ಓದ್ಲಿಕ್ಕೆ ಬರೀಲಿಕ್ಕೆ ಬರ್ತಿರ್ಲಿಲ್ಲ, ನೀವು ಅದನ್ನ ಇದ್ ಮಾಡಿದ್ರಿ, ಆದ್ರೆ ಅದು ನಂಗೆ ಈಗ ಮುಂದೆ ಅದ್ರ ಏನು ಪ್ರಯೋಜನಕ್ಕೆ ಬರ್ಲಿಲ್ಲ. ನಂಗೀಗ ಬೇಕಾಗಿದ್ದು ಫೋಟೋಗ್ರಫಿ. ಅದೇ ಜೀವನಕ್ಕೆ ಏನಾದ್ರೂ ನಮ್ಗೆ ಒಂದ್ ಸ್ವಲ್ಪ ಅದ್ರ ಬಗ್ಗೆ ನಮ್ಗೆ ಹೇಳಿಕೊಟ್ಟಿದ್ದಿದ್ರೆ ಇವತ್ ನಾ ಖುಷಿಯಿಂದ ಮಾಡ್ತಿದ್ನೇ ಏನೋ. ನೀವು ಇನ್ನು ಬರುವಂತ ವಿದ್ಯಾರ್ಥಿಗಳಿಗೆ ಒಂದು ಜೀವನ ಕೌಶಲ್ಯದ ಬಗ್ಗೆ ಏನಾದ್ರೂ ಒಂದು ಹೇಳಿಕೊಡಿ ಅಂತ ನಾನು ರಿಕ್ವೆಸ್ಟ್ ಅಂತ ಹೇಳಿದ್ದಾರೆ. ಆ ಹುಡುಗನಿಗೆ ನಿಜ ಹೇಳ್ಬೇಕು ಅಂದ್ರೆ ಓದು ಬರ ಬರ್ತಿರ್ಲಿಲ್ಲ, ಸ್ವಲ್ಪ ಫೀಲ್ಡ್ಸ್ ಇಂದ ಸ್ವಲ್ಪ ಇದಾಗಿದ್ದ. ಆದ್ರೂ ಅವನ ಜೀವನದಲ್ಲಿ ಬೇರೆ ಬೇರೆ ರೀತಿಯಾದ ಇದನ್ನೆಲ್ಲ ಮಾಡ್ಕೊಂಡು ಮುಂದೆ ಬಂದಿದ್ದಾನೆ. ಅವನ ಬೇಡಿಕೆಯನ್ನ ಅದನ್ನು ಸಹ ತಕೊಂಡು ಈ ಸಲ ಒಂದು ಹೊಸ ಪ್ರಯೋಗವನ್ನ ಮಾಡುವ ಅಂತ ಹೇಳಿ ನಾವು ಹೊರಟಿದ್ದೇವೆ. ಇದಕ್ಕೆ ನಮ್ಮ ಪೋಷಕರೆಲ್ಲ ಸಹಕಾರವನ್ನು ನೀಡಿದ್ದಾರೆ. ಇವತ್ತಿನಿಂದ ನಾವು ಅದನ್ನ ನೆಟ್ಟು ಇದು ಮಾಡುವ ಅಂತ ಹೇಳ್ಕೊಂಡು ಹೊರಟಿದ್ದೇವೆ. ಆದ್ರೆ ಅದು
ಈ ಹಿಂದಿನ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಮಾಡಿದ್ದೀರಾ. ವೈಜ್ಞಾನಿಕ ಹಿನ್ನೆಲೆಯಲ್ಲಿ ತುಂಬ ತುಂಬ ಉತ್ತಮವಾದ ರೀತಿಯಲ್ಲಿ ನಿಮ್ಮ ವಿಜ್ಞಾನ ದಿನಾಚರಣೆ ಆಗಿದೆ. ಅದು ನಾನು ಎಲ್ಲಿ ಹೋದ್ರೂ ಅದು ಹೇಳಿದ್ದೀನಿ. ಆವತ್ತಷ್ಟೇ ಅಲ್ಲ, ಅದು 3-4 ದಿನ ನಂಗೆ ಬಹಳ ಸಂತೋಷವಾದ ವಿಷಯ. ಆಯಿತು. ತುಂಬ ಅತ್ಯುತ್ತಮವಾದ ರೀತಿಯಲ್ಲಿ ನಮ್ಮ ಮಕ್ಕಳ ಕಲಿಕೆ, ಮಕ್ಕಳ ಪಾಲ್ಗೊಳ್ಳುವಿಕೆ, ಅವ್ರು ತೊಡಗಿಸ್ಕೊಂಡಿರೋದು, ಅದಕ್ಕೆ ನಿಮ್ಮ ಸಾಥ್, ತಾವೆಲ್ಲರೂ ಯಾವ ಅತ್ಯುತ್ತಮವಾದ ರೀತಿಯಲ್ಲಿ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಪ್ರಾರಂಭ ಮಾಡಿದ್ರಿ, ಅದು ನೆನಪಿದೆ ನನಗೆ. ತುಂಬ ಸಂತೋಷ ಆಗಿತ್ತು. ಅದನ್ನ ಬಹುತೇಕ ಬಹಳಷ್ಟು ಕಡೆ ನಮ್ಮ ಎಲ್ಲ ಶಾಲೆಗಳು ತುಂಬ ಚೆನ್ನಾಗಿದ್ದಾವೆ, ಬಟ್ ಇಷ್ಟೂ ವಿಭಿನ್ನವಾದ ರೀತಿಯಲ್ಲಿ ಆ ಕಾರ್ಯಕ್ರಮನ ನೋಡಿರ್ಲಿಲ್ಲ. ಅದೇ ವಿಧಾನದಲ್ಲಿ ಇವತ್ತಿನ ಈ ಕಾರ್ಯಕ್ರಮನು ಅತ್ಯುತ್ತಮವಾದ ರೀತಿಯಲ್ಲಿ ಯೋಚನೆ ಮಾಡಿದ್ದೀರ. ನಮ್ಮ ಕಲಿಕೆ ಇರೋದು ನಮ್ಮ ಮಕ್ಕಳ ಸರ್ವತೋಮುಖ ಬೆಳವಣಿಗೆ, ಸರ್ವತೋಮುಖ ಅಭಿವೃದ್ಧಿ ಅಂತ ಹೇಳ್ತೀವಿ. ಶಿಕ್ಷಣ ಅಂದ್ರೆ ಏನು? ಶಿಕ್ಷಣ ಮಕ್ಕಳ ಸಂಪೂರ್ಣ ಬೆಳವಣಿಗೆ. ಈಗ ಒಂದು ಮಾತು ಹೇಳಿದ್ರು ಮಿಸ್, ನಮಗೆ ಫೋಟೋಗ್ರಫಿ ಕಲಿಸದೇ ಇದ್ದಿದ್ರೆ ಕಲಿಸಿದ್ರೆ ಚೆನ್ನಾಗಿತ್ತಲ್ಲ ಅಂತ. ಬಹುತೇಕ ಸಂದರ್ಭಗಳಲ್ಲಿ ಈ ಮಕ್ಕಳ ಶಿಕ್ಷಣ ಅಂತ ಯೋಚನೆ ಮಾಡಿದಾಗ ಓದು ಬರಹ ಕಲಿಕೆ ಬಂದ್ರೆ ಸಾಕು ಅಂತ ನಾವುಗಳು ಯೋಚನೆ ಮಾಡುವಂತಹದ್ದಲ್ಲಿ ಯಾರೋ ಕೊಟ್ಟ, ಯಾರೋ ಅನ್ನೋದಲ್ಲ, ಬೇರೊಬ್ರು ಕೊಟ್ಟಂತಹ ಮರಗಳ ಗಿಡಗಳನ್ನು ನೆಟ್ಟಿ 1 ವರ್ಷ, 2 ವರ್ಷ, 3 ವರ್ಷದಲ್ಲಿ ಫಲ ಕಾಣಕ್ಕಾಗಲ್ಲ ಅನ್ನೋ ಒಂದು ಆಲೋಚನೆ, ಚಿಂತನೆ ಹೊರಡಿಸ್ಕೊಂಡು ಎಲ್ಲರಿಗೂ ಒಂದು ನಮ್ದು ಕಲಿಕೆ ಇರೋದೇ ಹಾಗೆ.
ಮಕ್ಕಳ ಕಲಿಕೆ ಅವರ ಭಾಗವಹಿಸುವಿಕೆಯಿಂದ ಪ್ರಾರಂಭ ಆಗಬೇಕು, ಅವರ ಉತ್ತರದಾಯಿತ್ವ, ಅವರ ತೊಡಗಿಸಿಕೊಳ್ಳುವಿಕೆ. ಆಗ ಅವರ ರೆಸ್ಪಾನ್ಸಿಬಿಲಿಟಿನೂ ಅಷ್ಟೇ ಆದಾಗ, ಇದು ನನ್ನ ಸಸಿ, ಇದು ನನ್ನ ಗಿಡ, ಇದು ನನ್ನ ಮರ, ಇದು ಮೊಳಕೆ ಬಿಟ್ಟಿದೆ, ಇದು ಬೆಳೀತಾ ಇದೆ. ಪರಿಸರ ಅಧ್ಯಯನದ ಕಲಿಕೆ ನಿಜವಾದ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಪರಿಸರ ದಿನದ ಮೂಲಕ ಮಾಡ್ತಾ ಇದ್ದೀರಾ ಅಂದ್ರೆ ತಮಗೆಲ್ರಿಗೂ ನನ್ನ ಡಿಪಾರ್ಟ್ಮೆಂಟ್ ಇಂದ ಒಂದು ದೊಡ್ಡ ಸಲಾಂ. ನಮ್ಮ ಮಕ್ಕಳ ಕಲಿಕೆ ಸರಿಯಾದ ಹಾದಿಯಲ್ಲಿ ಹೋಗೋಕ್ಕೆ ನಿಮ್ಮೆಲ್ಲರ ಕಲಿಸುವ ವಿಧಾನ ಅರ್ಥಪೂರ್ಣವಾಗಿದೆ. ಇದು ಜೊತೆಗೆ ನಮ್ಮ ದಾನಿಗಳು, ಮಹಾದಾನಿಗಳು ಅಂತ ಹೇಳಬೇಕು. ಈಗ ಸ್ವಲ್ಪ ಹೊತ್ತು ಮುಂಚೆ ಹೇಳಿದ್ರು, ಇಡೀ ವರ್ಷ ನಮ್ಮ ಮಕ್ಕಳು ಪುಸ್ತಕ ತಗೊಳ್ಳುವಂಥದ್ದೇನು ಬೇಕಾಗಿಲ್ಲ, ಅಥವಾ 23,000 ರೂಪಾಯಿ ಕೊಟ್ಟು ಅಷ್ಟು ಪುಸ್ತಕಗಳು ತಗೊಂಡ್ಬಂದಿರಂತ. ಅಂಥ ಒಂದು ಅವಕಾಶವನ್ನ ಮಕ್ಕಳಿಗೆ ಸದುಪಯೋಗ ಮಾಡ್ಕೊಡ್ತಾ ಇದ್ದೀರಾ. ಒಳ್ಳೆ ಶಿಕ್ಷಕರಿದ್ದೀರಾ, ಒಳ್ಳೆ ಶಾಲಾ ವಾತಾವರಣ ಇದೆ, ಒಳ್ಳೆ ಪರಿಸರ ಇದ್ದೀರಾ, ಒಳ್ಳೆ ಪೋಷಕರು, ಒಳ್ಳೆ SDMC ಅವರು, ಒಳ್ಳೆ ದಾನಿಗಳು, ಮಹಾದಾನಿಗಳು ಎಲ್ಲ ಇದ್ದಾಗ ನಮ್ಮ ಕಲಿಕೆ ಗುಣಾತ್ಮಕ ಕಲಿಕೆ ಆಗ್ಬೇಕು. ಆ ಗುಣಾತ್ಮಕತೆಯನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ನಾವು ಏನು ನಿಮಗೆ ಹೇಳ್ಕೊಳ್ಳೋಂತ ನನಗೆ ಅನ್ಸೋದಿಲ್ಲ. ನಿಮ್ಮಲ್ಲೇ ಹೊಸ ಆಲೋಚನೆಗಳು ಸಾಕಷ್ಟಿದೆ ನಿಜವಾಗಿಯೂ. ಇದರ ಫೋಟೋಗ್ರಫಿ ಅಂತೂ ಯೋಚನೆ ಮಾಡಿ ಅಂತ ಖಂಡಿತ ನಾನು ಹೇಳ್ತಿರ್ಲಿಲ್ಲ. ಫೋಟೋಗ್ರಫಿ ಏನು ಮಹಾ ಬಿಡು, ಹಿಂಗೆ ಮೊಬೈಲ್ ತಗೊಳ್ತಾ ತೆಗಿತಾರೆ. ಆದ್ರೆ ಮೊಬೈಲ್ ಕೊಟ್ಟು ಈಗಿನ ಕಾಲದಲ್ಲಿ ಮೊಬೈಲ್ ಕೊಡೋಕೆ ಹೆದರ್ತೀವಿ ನಾವು ಮಕ್ಕಳಿಗೆ. ಇಲ್ಲಿ ಹೊಸದೇನ್ ಮಾಡ್ಬೋದು ಅಂತ ಯೋಚನೆ ಮಾಡಿ ಆ ಆಲೋಚನೆಗಳನ್ನ ಅನುಷ್ಠಾನ ಮಾಡ್ಬೇಕಾಗಿದೆಯಲ್ಲ, ನಿಜವಾಗ್ಲೂ ಶ್ಲಾಘನೀಯ. ತಾವೆಲ್ಲರೂ ಅತ್ಯುತ್ತಮವಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಹೀಗೆ ನಿಮ್ಮ ಗುಣಮಟ್ಟದ ಕಲಿಕೆ ಮುಂದುವರಿಸಿ. ಜೊತೆ ಜೊತೆಗೆ ಪ್ರಿಯ ವಿದ್ಯಾರ್ಥಿಗಳೇ, ನೀವು ನಿಜವಾಗ್ಲೂ ಧನ್ಯವಂತರು. ನಿಮಗೆ ಯಾವುದೇ ಸಮಸ್ಯೆ ಇಲ್ಲದೆ ಒಂದೊಂದು ಸೆಟ್ ಕಂಪ್ಲೀಟ್ ನೋಟ್ ಪುಸ್ತಕಗಳು ಸಿಗ್ತಾ ಇದ್ದಾವೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ನಿಮ್ಮ ಶಿಕ್ಷಕರು ಹೇಳಿರುವಂತಹ ಮಾತುಗಳನ್ನು ಆಲಿಸಿ, ಕೇಳಿ, ತೊಡಗಿಸ್ಕೊಳ್ಳಿ ತಮ್ಮನ್ನ. ಎಲ್ಲರೂ ಸಸಿಗಳು ರೆಡಿ ಇಟ್ಟಿದ್ದೀರಲ್ಲ? ನೆಡ್ತೀರಾ ನಾಳೆ, ನಾಡಿದ್ದು? ಯಾವ್ಯಾವ ಸಸಿ ನೆಡ್ತೀರಾ? ತರಕಾರಿ. ಯಾವ ತರಕಾರಿ? ಟೊಮೆಟೊ, ಮತ್ತೆ ಬೀಟ್ರೂಟ್, ವೆರಿ ಗುಡ್. ಮತ್ತೆ ಬ್ರಿಂಜಾಲ್, ವೆರಿ ಗುಡ್. ಮತ್ತೆ
SDMC ಅಧ್ಯಕ್ಷರಾಗಿರುವ ಮತ್ತು ನಮ್ಮ ಶಾಲೆಗೆ ಸದಾ ಪ್ರೋತ್ಸಾಹವನ್ನು ನೀಡುತ್ತಿರುವ ಶ್ರೀಮತಿ ಮಹಾಲಕ್ಷ್ಮಿ ಮೇಡಮ್ ಇವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಮಗೆ ಬೇಕಾಗುವಷ್ಟು ಪುಸ್ತಕವನ್ನು ನೀಡಿದ ಮಂಜುನಾಥ್ ಶ್ರೀಯಾನ್ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಹೇಳುತ್ತಿದ್ದೇನೆ. ಇದೀಗ ಪುಸ್ತಕ ವಿತರಣಾ ಕಾರ್ಯಕ್ರಮ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
7ನೇ ತರಗತಿಯ ವಿದ್ಯಾರ್ಥಿಗಳೆಲ್ಲ ಸಾಲಾಗಿ ಬನ್ನಿ ಇಲ್ಲಿ.
ನೇಮಿಸಿ ಸಂಬಳ ಕೊಟ್ಕೊಂಡು ಅವರು ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಪೋಷಕರು ಅವರು ಹೆತ್ತವರು ನಾವು ಎಷ್ಟು ಕೆಲಸ ಮಾಡ್ತಾರೆ ಮಕ್ಕಳ ಬಗ್ಗೆ ಅಂತ ಚಿಂತಿಸಬೇಕಾದ ಕಾಲ. ಯಾಕಂತ ಕೇಳಿದ್ರೆ ಮಕ್ಕಳ 10, 12, 13, 14, 15 ವರ್ಷದಲ್ಲಿ ತಂದೆ ತಾಯಿಗಳನ್ನ ನೋಡಿ ಆ ಮಕ್ಕಳು ಕಲಿತಾರೆ ಅಂತ ಹೇಳ್ತಾರೆ. ನಾವು ಸುಳ್ಳು ಹೇಳಿದ್ರೆ ಮಕ್ಕಳು ಸುಳ್ಳು ಹೇಳ್ತಾರೆ, ನಾವು ಕೆಟ್ಟದ್ದು ಮಾಡಿದ್ರೆ ಅವ್ರ ಮಕ್ಕಳು ಕೆಟ್ಟದ್ದು ಹೇಳ್ತಾರೆ, ಅಥವಾ ನಾವು ಕೆಟ್ಟ ಮಾತಾಡಿದ್ರೆ ಮಕ್ಕಳು ಕೆಟ್ಟದಾಗುತ್ತೆ. ಅದು ಸ್ವಾಭಾವಿಕವಾಗಿ ವೈಜ್ಞಾನಿಕವಾಗಿ ಪರಿಣಾಮ ಬೀರ್ತದೆ ಅಂತ ಹೇಳಿದ್ದಾರೆ. ಆದ್ರಿಂದ ಮಕ್ಕಳನ್ನ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಅಥವಾ ಹೆತ್ತವರ ಪಾತ್ರ ಪ್ರಮುಖವಾಗಿದೆ. ಶಾಲೆಯಲ್ಲಿ ಟೆಕ್ನಿಕಲ್ ಆಸ್ಪೆಕ್ಟ್ಸ್ಗಳನ್ನ ಅಥವಾ ಬೇರೆ ಬೇರೆ ವಿಜ್ಞಾನ ವಿಷಯಗಳನ್ನ ಅಥವಾ ಬೇರೆ ಬೇರೆ ಜಾಬ್ ಓರಿಯೆಂಟೆಡ್ ವಿಷಯಗಳನ್ನು ಕಲಿಸಿಕೊಟ್ರೆ ನಾವು ಉತ್ತಮ ಮಾನವರು ಹೇಗಾಗುವುದು ಅನ್ನೋದನ್ನ ಪೇರೆಂಟ್ಸ್ ಕಲಿಸಿಕೊಡ್ಬೇಕಂತ ಹೇಳ್ತಾರೆ. ಅದು ನನಗೂ ಅಪ್ಲಿಕೇಬಲ್, ಇಲ್ಲಿರೋದರಿಗೆ ಎಲ್ಲರಿಗೂ ಅಪ್ಲಿಕೇಬಲ್ ಅಂತ ಹೇಳ್ತೇನೆ. ಸಮಾಜವನ್ನು ದೂರಿ ಅಥವಾ ಶಾಲೆಯನ್ನು ದೂರಿ ನಾವು ಪೇರೆಂಟ್ಸ್ಗಳು ಬಹಳಷ್ಟು ಎತ್ತರಕ್ಕೆ ಹೋಗಲ್ಲ. ನಮ್ಮ ಮನೆಯನ್ನ ಸರಿ ಮಾಡಿಕೊಂಡಾಗ ಖಂಡಿತ ಇಡೀ ಸಮಾಜ ಸರಿಯಾಗತ್ತೆ, ಶಾಲೆ ಸರಿಯಾಗುತ್ತೆ. ನಮ್ಮ ಹೆತ್ತವರ ರೆಸ್ಪಾನ್ಸಿಬಿಲಿಟಿ ಇವತ್ತಿನ ದಿನಗಳಲ್ಲಿ ಜಾಸ್ತಿ ಇದೆ ಅಂತ ಹೇಳ್ತಾರೆ. ನಮ್ಮ ಮಕ್ಕಳನ್ನ ಅಸೆಟ್ ಆಗಿ ಸಾಕ್ಬೇಕಂತ ನನ್ನ ಕೋರಿಕೆ. ಇವತ್ತೆರಡು ಯಾವ್ದೋ ಒಂದು ಅಥವಾ ಎರಡು ಮಕ್ಕಳನ್ನು ಇರ್ತವೆ, ಅವ್ರನ್ನ ಅಸೆಟ್ ಆಗಿ ನಮಗೆ ಸಾಕ್ಲಿಕ್ಕೆ ಆದ್ರೆ ನಮ್ಮ ಜೀವನ ಸಕ್ಸಸ್ ಅಂತ ನಾನು ಅನ್ಕೊಳ್ತೇನೆ. ಅದು ಒಂದು ಅಮೂಲ್ಯವಾದ ಚಿನ್ನ ರತ್ನ ಅಥವಾ ನಮ್ಮ ಕಿವಿಯಲ್ಲಿರುವುದು ಅಥವಾ ಕುತ್ತಿಗೆಯಲ್ಲಿರುವುದು ಅಂತೇಳಿ ಅಲ್ಲ, ಕೈಯಲ್ಲಿರುವುದಲ್ಲ. ನಮ್ಮ ಮಕ್ಕಳೇ ನಮಗೆ ಎಲ್ಲ ನವರತ್ನ ಹಾಗೆ ನೆನೆಸ್ಕೊಂಡು ಆ ಮಕ್ಕಳನ್ನ ಎಲ್ಲ ಅಭಿವೃದ್ಧಿಯಲ್ಲಿ ನಮ್ಮ ಪಾತ್ರ ಇರಬೇಕು. ಬೆಳಗಿಂದ ಸಂಜೆವರೆಗೆ ನಾವು ದುಡಿಮೆಗೋಸ್ಕರ ಸಮಯ ಬೇರೆ ಬೇರೆ ನೋಡ್ಬೋದು, ಆದರೆ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತಿಸಿದಾಗ ನಿಜವಾಗಿ ನಾವು ಒಂದು ಉತ್ತಮ ಪೋಷಕರಾಗಲಿಕ್ಕೆ ಸಾಧ್ಯ ಇದೆ ಹೆತ್ತವರಾಗಿ.
ಇವತ್ತು ಹೆಚ್ಚಿನ ಬಹುಶಃ ಯಾರ ಹತ್ರ ಕೇಳಿದ್ರೆ ಹೇಳ್ತಾರೆ, ಮನೆ ಪರಿಸರದಲ್ಲಿ ತೊಂದರೆ ಇದೆ, ಆ ಮಕ್ಕಳು ಹಾಗಾಗ್ತಾರೆ ಅಂತೇಳಿ ಡಾಕ್ಟರ್ಸ್ಗಳು ನಮಗೆ ಹೇಳ್ತಾರೆ. ಆ ದೃಷ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಮನೆಯನ್ನ ಪರಿಸರವನ್ನು ಚೆನ್ನಾಗಿ ಇಟ್ಕೊಳ್ಬೇಕು. ಪರಿಸರ ಅಂತ ನಾನು ಕ್ಲೀನ್ ಇದೆ ಅಂತ ಹೇಳಿರಲ್ಲ, ಅಲ್ಲಿನ ವಾತಾವರಣಗಳು ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ ಅಂತ. ಬಹುಶಃ ಈ ಶಾಲೆ ನಾನು ಕಲಿತ ಶಾಲೆ ಆದ್ರಿಂದ ಬಹಳ ವಿಶೇಷ ಪ್ರೀತಿ ಇದೆ ಅಂತ ಅನ್ಸ್ಕೊಳ್ತೇನೆ. ನಮ್ಮ ಮನೆಯಲ್ಲಿ ಒಂದು 11-12 ಜನ ಈ ಶಾಲೆಯಲ್ಲಿ ಕಲ್ತಿದ್ದಾರೆ ಅಂತ ಹೇಳೋ ಹೆಮ್ಮೆ ಇದೆ. ಬೇರೆ ಬೇರೆ ಉದ್ಯೋಗದಲ್ಲಿ ಇದ್ದಾರೆ. ನಮ್ಮ ಮನೆ ಕಲ್ತವರು. ಯಾಕಂದ್ರೆ ನಾನು ಕಲಿಯುವಾಗ ಈ ಶಾಲೆ ಹಂಚಿನ ಶಾಲೆ ಆಗಿದ್ರೆ ನಮ್ಮ ಮನೆ ಹುಲ್ಲಾಗಿತ್ತು. ಇವತ್ತು RCC ಆಗಿದೆ, ಈ ಮನೆ ಶಾಲೆ ಸಹ RCC ಆಗಿದೆ. ಶಿವರಾಮ್ ಕಾರಂತರ ಬರುವಾಗ ನಾನು ಭೂಪೇಂದ್ರ ಸ್ವಾಮಿ ಅಂತ ಹೇಳಿದೆ, ಒಬ್ಬ ವ್ಯಕ್ತಿ ಸಮಾಜಕ್ಕೆ ಏನು ಕೊಡ್ತಾರೆ ಅಂತ ಕೇಳಿದ್ರೆ ಅವರ ಗತಿಸಿದ ನಂತರ ಅವರ ಹೆಸರಿನಿಂದ ಒಂದು ಶಾಲೆ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿದ್ರೆ ಬಹುಶಃ ನಾವು ಚಿಂತಿಸಬೇಕು ಅಂತ ಅವರ ವ್ಯಕ್ತಿತ್ವ ಹೇಗಿದ್ದಿತ್ತು ಅಂತ. ಈ ಮಕ್ಕಳಲ್ಲಿ ಎಷ್ಟು ಜನ ಶಿವರಾಮ್ ಕಾರಂತರ ಆಗ್ತಾರೋ ಗೊತ್ತಿಲ್ಲ.
ಆಚಾರ್ ಸರ್ ಇವರಿಂದ ಒಂದೆರಡು ಹಿತನುಡಿ.
ವೇದಿಕೆಯಲ್ಲಿರುವ ಎಲ್ಲ ಹಿರಿಯರಿಗೂ ಹಾಗೂ ಆಸೀನರಾಗಿರುವಂತಹ ಎಲ್ಲರಿಗೂ ಕೂಡ ತುಂಬ ಸ್ವಾಗತವನ್ನು ಬಯಸಿಕೊಳ್ಳುತ್ತಾ, ಬಹುಶಃ ವೇದಿಕೆಯಲ್ಲಿ ಈ ದಿನ ನಾನು ಅತ್ಯಂತ ಕಿರಿಯ ಹುಡುಗ, ಈ ಶಾಲೆಯ ಹಳೆ ವಿದ್ಯಾರ್ಥಿಗಳ ಪರವಾಗಿ ಆ ಒಂದು ಸ್ಥಾನದಲ್ಲಿ ಕುಳಿತಿರ್ತೇನೆ. ಬಹುಶಃ ಸರ್ ಇವಾಗಲೇ ಹೇಳಿದರು, ಮಂಜುನಾಥ್ ಸರ್ ಅವರು ಈ ಶಾಲೆಯಲ್ಲಿ ಕಲಿತದ್ದಕ್ಕಾಗಿ ಬಹಳ ಪ್ರೀತಿ ಇದೆ ಎಂಬುದನ್ನು. ನಾನು ಕೂಡ ಇದೇ ಶಾಲೆಯ ಹಳೆ ವಿದ್ಯಾರ್ಥಿಯಾಗಿ ಬಹುಶಃ ನೀವು ತಿಳಿದುಕೊಳ್ಳಬಹುದು, ಈಗ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕಡಿಮೆಯಾಗಿದೆ, ಆ ಒಂದು ಕಾರಣಕ್ಕೆ ಪುಸ್ತಕ ಉಚಿತವಾಗಿ ನೀಡ್ತಾ ಇದ್ದಾರೆ, ಮಕ್ಕಳು ಬರ್ಬೇಕೆನ್ನುವ ದೃಷ್ಟಿಯಿಂದ ಕೊಡ್ತಾ ಇದ್ದಾರೆ ಅಂತ ಎಣಿಸೋದಕ್ಕಿಂತ ಇದು ನಾವಿರುವಾಗ ನಾವು ಕೂಡ ಕಾಮಧೇನು ವಿವಿಧೋದ್ದೇಶ ಸಂಘ, ಈ ಸಹಕಾರಿ ಸಂಘದಿಂದ ನಮಗೆ ಆವತ್ತಿನಿಂದ ಕೂಡ ಉಚಿತ ಪುಸ್ತಕವನ್ನ ನೀಡ್ತಾ ಇದ್ದಾರೆ. ಬಹುಶಃ ಯಾವುದೇ ವಿದ್ಯಾರ್ಥಿಗಳು ಕಡಿಮೆಯಾದ ನೆಲೆಯಲ್ಲಿ ಇಲ್ಲಿ ಆ ಒಂದು ಯೋಜನೆಯನ್ನ ಹಾಕಿಕೊಳ್ತಾ ಇಲ್ಲ. ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಏನು ಯಾವೊಬ್ಬ ಪ್ರತಿಯೊಬ್ಬ ಶಾಲೆಯ ವಿದ್ಯಾರ್ಥಿಗೆ ಆ ವರ್ಷಕ್ಕೆ ಏನು ಪುಸ್ತಕ ಬೇಕು ಅದನ್ನ ಕಾಮಧೇನು ವಿವಿಧೋದ್ದೇಶ ಸಹಕಾರಿ ಸಂಘ ಹಂದಟ್ಟು ಇದರ ವತಿಯಿಂದ ಹಾಗೂ ಮಂಜುನಾಥ್ ಎಸ್ ಕೆ ಸರ್ ಅವರ ಮುತುವರ್ಜಿಯಿಂದ ಬಹುಶಃ ನಾನು ನನ್ನ ಶಾಲಾ ದಿನಗಳಿಂದಲೂ ಕೂಡ ಇದನ್ನ ನೀಡ್ತಾ ಇದ್ದಾರೆ. ಬಹುಶಃ ನಾನು ಕೂಡ ಅದೇ ಒಂದು ಸಂಸ್ಥೆಯ ಉದ್ಯೋಗಿಯಾಗಿ ಇವತ್ತು ಈ ಒಂದು ಕಾರ್ಯಕ್ರಮದ ಸುಸಂದರ್ಭದಲ್ಲಿ ಭಾಗವಹಿಸಿರುವುದು ಕೂಡ ನನ್ನ ಪುಣ್ಯ. ಈ ಒಂದು ಪುಣ್ಯಕ್ಕೆ ಕಾರಣವಾಗಿರುವುದು ನನ್ನ ಹೆಮ್ಮೆಯ ಶಾಲೆ ಎಂಬುದನ್ನ ಈ ಒಂದು ಸಂದರ್ಭದಲ್ಲಿ ತಿಳಿಸಿಕೊಳ್ಳುತ್ತಾ ಬಹುಶಃ
ಹಾಗೂ ಈ ಶಾಲೆಯ ಹೆಮ್ಮೆ ಬಗ್ಗೆ ಹೆಮ್ಮೆ ಎಂದು ಹೇಳಿದ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಕಾಮಧೇನು ಸೊಸೈಟಿಯ ಕಾರ್ಯದರ್ಶಿಯಾಗಿರುವ ಸತೀಶ್ ಸರ್ ಇವರಿಂದ ಒಂದೆರಡು ಹಿತನುಡಿ.
ಈ ಎಲ್ಲ ಕೆಲಸಕ್ಕೆ ಪ್ರೇರಣೆಯಾಗಿದ್ದವರು ನಮ್ಮ ಸಂಸ್ಥೆಯ ಸ್ಥಾಪಕ CEO ಆದವರು, ಈಗ ವಕೀಲರಾಗಿರುವಂತಹ ಮಂಜುನಾಥ್ SK ಅವರು. ಈ ಎಲ್ಲ ಕೆಲಸಕ್ಕೂ ಅವರೇ ನಮಗೆ ಪ್ರೇರಣೆ. ಇದು ಇವಾಗೆಲ್ಲ ಇನ್ನು ಮುಂದಕ್ಕೂ ಅದು ನೆರವೇರುವ ಹಾಗೆ ಅದಕ್ಕೆಲ್ಲ ವ್ಯವಸ್ಥೆ ಎಲ್ಲ ಮಾಡಿಟ್ಟಿದ್ದಾರೆ. ನಮ್ಮ ಈ ಸಂಸ್ಥೆಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ, ಒಂದು ಪುಣ್ಯದ ಕಾರ್ಯವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಶಾಲೆಯ ಶಿಕ್ಷಕ ವೃಂದಕ್ಕೂ ಪೋಷಕರಿಗೂ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತೇನೆ. ಭಾಗವಹಿಸಿದ ಮಕ್ಕಳೆಲ್ಲರೂ ಈ ಉಚಿತವಾಗಿ ಸಿಕ್ಕಿದಂತ ನೋಟ್ ಪುಸ್ತಕಗಳನ್ನ ಉಚಿತವಾಗಿ ಸಿಕ್ಕಿದೆ ಅಂತ ತಿಳ್ಕೊಳ್ಳದೆ ಅದನ್ನು ಸದುಪಯೋಗ ಬಳಸ್ಕೊಳ್ಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ.
ಉಚಿತವಾಗಿ ಪುಸ್ತಕವನ್ನು ನೀಡುತ್ತಿರುವ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಶಿಕ್ಷಣ ಸಂಯೋಜಕರಾದ ಪ್ರಕಾಶ್ ಬಿಬಿ ಸರ್ ಇವರು ಮಾತಿನ ಮಂಟಪಕ್ಕೆ ಬರಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಕಲಿತಂಥ ಈ ಶಾಲೆಯ ಒಂದು ಅವರ ಹೆಸರಿನಲ್ಲೇ ಈ ಶಾಲೆ ನಡೀತಾ ಇದೆ. ಅವರ ಈ ಶಾಲೆಯ ಮಕ್ಕಳಿಗೆ ಇವತ್ತು ಉಚಿತ ನೋಟ್ ಪುಸ್ತಕ ಮತ್ತು ಶಾಲಾ ಬ್ಯಾಗ್ಗಳನ್ನು ಕೊಡುವಂಥ ಒಂದು ಔಚಿತ್ಯಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಹಿರಿಯರು ಹಾಗೂ ನಿವೃತ್ತ ಪ್ರಾಚಾರ್ಯರಾಗಿರುವಂಥ ಕುಬೇಂದ್ರ ಸೋಮಯಾಜಿಯವರೇ, ಮಾನ್ಯ ಕ್ಷೇತ್ರ ಕಾರ್ಯಕ್ರಮದ ಅಂಗವಾಗಿ ಈ ಶಾಲೆಯಲ್ಲಿ ಒಂದು ವಿನೂತನವಾದಂಥ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಖುಷಿಯಾಗಿದೆ. ಯಾಕೆಂದ್ರೆ ಮಕ್ಕಳಿಗೆ ಸಸಿಗಳನ್ನು ನೆಡಿ ಅಂತ ಹೇಳಿ ಒಂದು ಸಾಂಕೇತಿಕವಾಗಿ ಸಸಿ ನೆಟ್ಟು ನೀರು ಹಾಕಿ ಅದು ಬದುಕುತ್ತೋ ಉಳಿಯುತ್ತೋ ಗೊತ್ತಿಲ್ಲ, ಒಂದು ಕಾರ್ಯಕ್ರಮ ಮಾಡುವಂಥದ್ದು ಇವತ್ತು ಸರ್ವೇ ಸಾಮಾನ್ಯ. ಒಂದು ಪತ್ರಿಕೆಗಳಲ್ಲಿ ಎಲ್ಲ ಒಂದು ಫೋಟೋ ಹಾಕುವಂಥದ್ದು, ನ್ಯೂಸ್ ಕೊಡುವಂಥದ್ದು ಇದೆಲ್ಲ ನಡೀತಾ ಇದೆ. ನಾಳೆಯಿಂದ ನೋಡಿದ್ರೆ ಒಂದು ವಾರ, ಒಂದು 8-10 ದಿವಸ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಿದ ಬಗ್ಗೆ ಫೋಟೋಸ್ ಮತ್ತು ಸುದ್ದಿಗಳು ಬರ್ತಾ ಇದೆ. ಅದರ ಅಡಿಯಲ್ಲಿ ನಮ್ಮ ಈ ಒಂದು ಕೋಟ ಪ್ರೈಮರಿ ಸ್ಕೂಲ್ನಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು ಹಾಗೂ SDMC ಅವರು ಮತ್ತು ಈ ಶಾಲೆಗೆ ಸಂಬಂಧಪಟ್ಟಂಥ ಎಲ್ಲ ಹಳೆ ವಿದ್ಯಾರ್ಥಿಗಳು ಎಲ್ಲರ ಒಂದು ಚಿಂತನೆಯಿಂದ ಒಂದು ವಿನೂತನ ಕಾರ್ಯಕ್ರಮ ಇಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ಅಂದರೆ ಮಕ್ಕಳಿಗೆ ನಾವು ಹಿಂದೆ ಚಿಕ್ಕವರಾಗಿರುವಾಗ ಸಸಿಗಳಿಗೆ ಜೀವ ಇದೆ ಎಂಬುದನ್ನು ತೋರಿಸಿಕೊಟ್ಟಂತ ಒಬ್ಬ ಸಸ್ಯ ವಿಜ್ಞಾನಿ ಇದ್ದರು. ಗೊತ್ತುಂಟ ಯಾರು ಅಂತ ಮಕ್ಕಳಿಗೆ? ಸಸ್ಯಗಳಿಗೂ ಜೀವ ಇದೆ ಎಂದು ತೋರಿಸಿಕೊಟ್ಟಂತ ಒಬ್ಬ ವಿಜ್ಞಾನಿ ಇದ್ರು.
ಸರ್ ಜಗದೀಶ್ ಚಂದ್ರ ಬೋಸ್ ಅಲ್ವಾ, ಅವರು ಸಸ್ಯಗಳಿಗೂ ಜೀವ ಇದೆ ಅಂತ ಹೇಳಿ ತೋರಿಸಿಕೊಟ್ಟಿದ್ದಾರೆ. ಅಂದ್ರೆ ಒಂದು ಬೀಜವನ್ನು ಹಾಕಿದ ಮೇಲೆ ಅದು ಮೊಳಕೆ ಬಂದು ನಂತರ ಅದು ಎಲೆ, ಚಿಗುರು, ನಂತರ ಅದು ಗಿಡವಾಗಿ ಬೆಳೆಯುವಂಥದ್ದನ್ನು ಹಂತ ಹಂತವಾಗಿ ಗಮನಿಸಿ ಅವರು ಪ್ರಶ್ನೆಗಳನ್ನು ಮಾಡ್ತಾ ತನ್ನ ಹೆತ್ತವರಿಗೆ ಹಾಗೂ ಶಿಕ್ಷಕರಿಗೆ ಕಡೆಗೊಂದು ದಿವಸ ಗಿಡಗಳಿಗೂ ಜೀವ ಇದೆ ಎಂಬುದನ್ನು ತೋರಿಸಿಕೊಟ್ಟಂತ ಒಬ್ಬ ವಿಜ್ಞಾನಿ. ಇವತ್ತು ನಮ್ಮ ಮಕ್ಕಳು ಕೂಡ ಅದನ್ನು ಪಾಲನೆ ಮಾಡಬೇಕು, ನಮ್ಮ ಮಕ್ಕಳಿಗೂ ಈ ಒಂದು ಚಿಂತನೆಗೀಡು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮ ಶಾಲೆಯಲ್ಲಿ ಹಮ್ಮಿಕೊಂಡಿರುವಂಥದ್ದು ಒಳ್ಳೆ ಕಾರ್ಯಕ್ರಮ.
ನಿರ್ವಾಹಕ ಶ್ರೀಯುತ ರಾಘವ ಶೆಟ್ಟಿ ಇವರನ್ನು ಮಾತಿನ ಮಂಟಪಕ್ಕೆ ಆಹ್ವಾನಿಸುತ್ತಿದ್ದೇನೆ.
ಶಿಕ್ಷಣಾಧಿಕಾರಿಗಳು ಉಪೇಂದ್ರ ಸರ್. ಬಹಳ ಖುಷಿಯ ವಿಚಾರ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಮಕ್ಕಳ ಸಂಖ್ಯೆಗೆ ಸರಿಸಮನಾಗಿ ಪೋಷಕರಿದ್ದೀರಿ. ಅದು ಬಹಳ ಖುಷಿ ಆಗ್ತದೆ ನೋಡ್ಲಿಕ್ಕೆ. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳಲ್ಲಿ ನೀವು ಎಷ್ಟು ಸಲ ಬರ್ತಾ ಇರ್ತೀರಿ ಶಾಲೆಗೆ, ನಾವು ಶಿಕ್ಷಕ ವರ್ಗದವರು ಕೂಡ ಆ ಫೀಲ್ಡ್ನಲ್ಲಿರೋರು ಕೂಡ ನಾವು ಏನಾಗ್ತದೆ, ಅವೇರ್ನೆಸ್ ಬರ್ತಾ ಇರ್ತದೆ. ನಮ್ಮ ಮಕ್ಕಳ ಜೊತೆ ನಾವು ಬೆರಿಬೇಕು ಅನ್ನುವಂಥ ಒಂದು ಕ್ರಿಯೇಟಿವಿಟಿ ನಮ್ಮ ಶಿಕ್ಷಕರಿಗೆ ಬರ್ತದೆ. ಆದ್ರಿಂದ ನೀವು ಎಷ್ಟು ಸಲ ಶಾಲೆಗೆ ಬರ್ತೀರಿ ಅಷ್ಟು ನಮ್ಮ ಶಾಲೆ ಲವಲವಿಕೆಯಿಂದ ಇರ್ತದೆ.
ಮೇಡಮ್ ಇವರು ಒಂದೆರಡು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಮಕ್ಕಳೇ, ಇದಕ್ಕೂ ಮುಂಚಿತವಾಗಿ ಒಂದು ವಿಷಯ ಹೇಳ್ಬೇಕೇನು, ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ನನ್ಗೆ ಹೇಳುದಿಲ್ವಾ? ಹೇಳಿ ಮತ್ತೆ. Thank you. ಈಗ ವಿಶ್ವ ಪರಿಸರ ದಿನಾಚರಣೆಯಲ್ಲಿ ಒಂದಷ್ಟು ಇವ್ರು ಒಂದಷ್ಟು ಹೇಳಿದ್ರು, ಹೊರಗಡೆ ನೀವು ಸಾಂಕೇತಿಕವಾಗಿ ಬೀಜವನ್ನ ಹಾಕಿ ಬಂದ್ರಿ, ಆಮೇಲೆ ಬಿತ್ತನೆ ಮಾಡ್ತೀವಿ ಅಂತ ಹೇಳಿ ಎಲ್ಲ ಹೇಳಿದ್ರು, ಎಲ್ಲ ಆಯ್ತು ಅಲ್ವಾ? ಈಗ ಪುಸ್ತಕವನ್ನ ತಕೊಂಡ್ರಿ, ಅದಕ್ಕೂ ಇದಕ್ಕೂ ನೇರವಾದ ಸಂಬಂಧ ಇದೆ ಗೊತ್ತಾ ನಿಮ್ಗೆ? ಹೇಗೆ ಈ ಕಾಗದ ಹೇಗೆ ತಯಾರಾಗುತ್ತೆ ಗೊತ್ತಾ? ಅಲ್ವಾ? ಮರದಿಂದ ತಯಾರಾಗುತ್ತೆ. ಕಾಗದಗಳು ಹೇಗೆ ತಯಾರಾಗುತ್ತೆ ಕೇಳಿದ್ರೆ, ಕಾಗದ ಮರವನ್ನ ಕಡ್ದವಾಗ ಕಾಗದ ರೂಪವಾಗಿ ಬರುತ್ತೆ. ಇವತ್ತು ನೀವು ಈ ತಗೊಳ್ತಾ ಇರೋ ಪುಸ್ತಕವನ್ನ ಹರಿದ್ರೆ ಅದರ ಅರ್ಥ ಏನು? ಅದನ್ನ ದುರ್ಬಳಕೆ ಮಾಡಿದ್ರೆ ಅದರ ಅರ್ಥ ಏನು? ಮರವನ್ನ ನೀವು ದುರುಪಯೋಗ ಮಾಡಿದಾಗಾಯ್ತು, ಹೌದಾ ಅಲ್ವಾ? ಪೇಪರ್ ಅನ್ನ ಹರಿಯುವುದು, ಹಿಂಭಾಗ ಮುಂಭಾಗ ಎಲ್ಲ ಏನೇನೋ ಗೀಚ್ಕೊಳ್ಳೋದು, ಏನೇನೋ ಮಾಡ್ಬಾರ್ದು. ಏನ್ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಕೊಟ್ಟಿರುವಂತಹ ಪುಸ್ತಕ ಸದ್ಬಳಕೆ ಆಗ್ಬೇಕು. ಏನ್ ಬರಿಬೇಕು ಹಾಗೆ ಬರಿಬೇಕು, ಆಯ್ತಾ? ಬಳಕೆ ಮಾಡ್ಕೊಳ್ಳಿ, ಅತಿ ಹೆಚ್ಚಾಗಿ ಬಳಸಿ, ಆದರೆ ದುರ್ಬಳಕೆ ಅನ್ನುವಂಥದ್ದನ್ನ ತಡೀರಿ. ನೀಟಾಗಿ ಇಟ್ಕೊಳ್ಳಿ. ನಿಮ್ಮ ಪುಸ್ತಕಗಳನ್ನ ಏನ್ ಕೊಟ್ಟಿದ್ದಾರೋ ಚಂದ ಮಾಡಿ ಅದ್ರ ಹಿಂದ್ಗಡೆ ಎಲ್ಲ ಬರೀರಿ. ಗಲೀಜು ಎಂತ ಬರಿಬೇಕಂತ ಹೇಳಿ ಅಂದ್ರೆ ಹಿಂದ್ಗಡೆ ಪುಟ ತೆಗೆಯೋದು, ಗೀಚ್ಕೊಳ್ಳೋದು ಹಿಂದ್ಗಡೆ ಲಾಸ್ಟ್ ಅಲ್ಲಿ, ಆ ತರ ಎಲ್ಲ ಮಾಡಿ ದುರ್ಬಳಕೆ ಮಾಡ್ಬಾರ್ದು. ಚಂದ ಮಾಡಿ ಇಟ್ಕೊಳ್ಬೇಕು. ನಾ ಒಂದ್ ದಿವ್ಸ ಬರ್ತೀನಿ, ರ್ಯಾಂಡಮ್ ಆಗಿ ಕೇಳ್ತೇನೆ, ನೋಡೋಣ ಪುಸ್ತಕ ತೋರಿಸಿ ಅಂತ. ಯಾರು ಚಂದ ಇರದೆ ಅಂತ ನನಗ ಅನ್ಸುತ್ತೋ ನಾನು ಅವತ್ ನಿಮ್ಗೊಂದು ಬಹುಮಾನ ಕೊಟ್ಟು ಹೋಗ್ತೇನೆ. ಯಾವ ಕ್ಲಾಸಿಗೆ ಬರ್ತೇನೆ ನಂಗೆ ಗೊತ್ತಿಲ್ಲ, ಆಯ್ತಾ? ಯಾರು ಪುಸ್ತಕ ನೋಡ್ತಾರೆ ನಂಗೆ ಗೊತ್ತಿಲ್ಲ, ಆದ್ರೆ ಆ ಪುಸ್ತಕ ಹೇಗಿರ್ಬೇಕು? ನೀಟಾಗಿ ಇರ್ಬೇಕು, ಆಯ್ತಾ? ಸೊ ಇದು
ನಿರಕು ಠೇವಣಿಯನ್ನು ಕಳೆದ 5 ವರ್ಷಗಳಿಂದ ನೀಡುತ್ತಿರುವ ಹಾಗೂ ನಮ್ಮಲ್ಲಿ ಸಾಹಿತ್ಯಾಭಿರುಚಿಯನ್ನು ಹೆಚ್ಚಿಸಲು ವಾರದಲ್ಲಿ ಒಂದು ದಿನ ತರಗತಿಯನ್ನು ತೆಗೆದುಕೊಳ್ಳುವ ಹಾಗೂ ಹಳೆಗನ್ನಡವನ್ನು ಸ್ಪಷ್ಟವಾಗಿ ವಿವರಿಸುವ ಉಪೇಂದ್ರ ಸ್ವಾಮೀಜಿ ಸರ್ ಅವರಿಗಾಗಿ ಈ ವೇದಿಕೆ.
ಪರಿಸರ ಅದನ್ನ ನಾವು ರಕ್ಷಿಸಿದರೆ ಪರಿಸರ ನಮ್ಮನ್ನು ರಕ್ಷಿಸುತ್ತೆ. ಪರಿಸರ ಅಂದ್ರೆ ಏನು? ಸುತ್ತ ಇರುವಂತ ಮರ ಗಿಡಗಳೆಲ್ಲ ಪರಿಸರ. ನಿಮ್ಗೆ ಗೊತ್ತು, ಅದು ನಮಗೆ ಆಮ್ಲಜನಕವನ್ನು ಕೊಡುತ್ತೆ. ನಮಗೆ ಉಸಿರಾಡೋದಕ್ಕೆ ಬೇಕಾದಂತಹ ಆಮ್ಲಜನಕ ವಿಶೇಷವಾಗಿ ಒದಗುವಂತಹದ್ದು ಮರ ಗಿಡಗಳಿಂದ. ನಮ್ಗೆ ಗೊತ್ತೇ ಇಲ್ಲ, ಅದು ಇಡೀ ವಾತಾವರಣವನ್ನ ತಂಪಾಗಿಸುತ್ತದೆ, ಮಳೆ ಬರೋದಕ್ಕೆ ಕಾರಣ ಆಗತ್ತೆ. ಈ ಮೂರು ನಮಗೆ ಬೇಡವಾ? ಬೇಕಾದರೆ ಪರಿಸರದ ಮರಗಳನ್ನು ಉಳಿಸಬೇಕು. ಕಳೆದ ವರ್ಷ ಎಲ್ಲರೂ ಗಿಡ ತಗೊಂಡು ನೆಟ್ಟಿದ್ದೀರಿ. ಎಷ್ಟು ಜನರ ಗಿಡ ಬದುಕಿದೆ ಹೇಳಿ? ನೀರು ಹಾಕ್ತಾ ಇದ್ದೀರಾ ಬೇಸಿಗೆಯಲ್ಲಿ? ಇಲ್ಲ. ಅಪ್ಪನ ಹತ್ರ ಹಾಕೋ ಕೇಳ್ತೀರಾ? ಅಮ್ಮನ ಹತ್ರ ಹಾಕೋ ಕೇಳ್ತೀರಾ? ಇರ್ಬೋದು, ನೋಡ್ತೀರಲ್ಲ, ಖುಷಿ.
ಹಾಗೆ ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ಧನ್ಯವಾದ ಕಾರ್ಯಕ್ರಮ. ಧನ್ಯವಾದ ಕಾರ್ಯಕ್ರಮವನ್ನು ಹೇಳಲು ಬರುತ್ತಿದ್ದಾರೆ ಸಾನ್ವಿ.
ವಹಿಸಿಕೊಂಡಿರುವ ನಮ್ಮ ಶಾಲಾ ವಾಹನ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀಯುತ ಚಿತ್ರಪಾಡಿ ಉಪೇಂದ್ರ ಸೋಮಾಜಿ ಸರ್ ಇವರಿಗೆ ಶಾಲಾ ಪರವಾಗಿ ತುಂಬು ಹೃದಯ ಧನ್ಯವಾದಗಳು. ಪರಿಸರ ದಿನಾಚರಣೆಯ ಕಾರ್ಯಕ್ರಮ ಉದ್ಘಾಟನೆಯನ್ನು ನೆರವೇರಿಸಿರುವ ಮಾನ್ಯ BEO Shrimati Shabana ಇವರಿಗೆ ಶಾಲಾ ಪರವಾಗಿ ಧನ್ಯವಾದಗಳು. ಅತಿಥಿಗಳಾಗಿ ಆಗಮಿಸಿರುವ ಶಿಕ್ಷಣ ಸಂಯೋಜಕರಾದ ಶ್ರೀ ಪ್ರಕಾಶ್ ಬಿವಿ ಮತ್ತು ಶ್ರೀ ರಾಘವ ಶೆಟ್ಟಿ ಇವರಿಗೆ ಶಾಲಾ ಪರವಾಗಿ ಧನ್ಯವಾದಗಳು. ಉಚಿತ ನೋಟ್ ಪುಸ್ತಕವನ್ನು ಕೊಡುಗೆಯಾಗಿ ನೀಡಿದ ಕಾಮಧೇನು ಸೊಸೈಟಿ ಅಧ್ಯಕ್ಷರು ಶ್ರೀ ಮಂಜುನಾಥ ಶ್ರೀಯನ್ ಹಾಗೂ ಕಾರ್ಯದರ್ಶಿ ಶ್ರೀ ಸತೀಶ್ ಇವರಿಗೆ ಶಾಲಾ ಪರವಾಗಿ ಧನ್ಯವಾದಗಳು.
SDMC ಅಧ್ಯಕ್ಷರಾಗಿರುವ ಶ್ರೀಮತಿ ಮಹಾಲಕ್ಷ್ಮಿ MP ಇವರಿಗೆ ಶಾಲಾ ಪರವಾಗಿ ಧನ್ಯವಾದಗಳು. ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ಶ್ರೀ ಮಂಜುನಾಥ ಆಚಾರ್ ಇವರಿಗೆ ಶಾಲಾ ಪರವಾಗಿ ಧನ್ಯವಾದಗಳು. SDMC ಸದಸ್ಯರು, ಪೋಷಕರು ಹಾಗೂ ಮುಖ್ಯ ಶಿಕ್ಷಕಿ, ಸಹ ಶಿಕ್ಷಕರು ಹಾಗೂ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೂ ಶಾಲಾ ಪರವಾಗಿ ಧನ್ಯವಾದಗಳು.